Hi, ನಮಸ್ಕಾರ ಎಲ್ರಿಗೂ, welcome back to another vlog. ಇವತ್ತು ನಾನು ಒಂಬತ್ತು ತಿಂಗಳು ಮಗುಗೆ ಸರಿ ಹಿಟ್ಟು ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಇವತ್ತು ನಾನು ಬಳಸ್ತಿರೋ ಇಂಗ್ರೀಡಿಯೆಂಟ್ಸ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನಾನು ಮಾಡ್ತಿರೋ ಈ ಸರಿ ಹಿಟ್ಟು ಅಥವಾ ಸರಿ ಪೌಡರಿಂದ ಮಕ್ಕಳಿಗೆ ಸರಿ ಮಾಡೋದ್ರ ಜೊತೆಗೆ ಎಲ್ಲರೂ ಗಂಜಿ ಥರ ಮಾಡ್ಕೊಂಡು ಕುಡಿಬೋದು ಮನೆಯವರೆಲ್ಲ, ತುಂಬ ಪೋಷಕಾಂಶ ಇರುತ್ತೆ. ಈ ಸರಿ ಹಿಟ್ಟನ್ನ ನಾನು ಯಾವಾಗಲೂ ಮಾಡ್ಕೋತಾ ಇರ್ತೀನಿ. ಸ್ವಲ್ಪ ಇದು ಖಾಲಿ ಆಗ್ತಿದೆ ಅನಿಸೋವಾಗಲೇ ನಾನು ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಆದರೆ ಈ ಸಲ ಯಾಕೋ ಎರಡು ವಾರ ಆಯಿತು ಖಾಲಿಯಾಗಿ, ಟೈಮೇ ಸಾಕಾಗ್ತಿರ್ಲಿಲ್ಲ ನನಗೆ ಈ ಸರಿ ಹಿಟ್ಟು ಮಾಡ್ಕೊಳ್ಳೋದಕ್ಕೆ. ಅಂಗಡಿಯಿಂದ ತರಿಸಿದ್ದು ನನಗೆ ಅಷ್ಟು ಇಷ್ಟ ಆಗಲಿಲ್ಲ. ಸಂಡೇ ನಮ್ಮ ಹಸ್ಬೆಂಡ್ಗೆ ರಜೆ ಇರುತ್ತೆ, ಸೊ ಅವ್ರ ಮಕ್ಕಳು ನೋಡ್ಕೊತಾರೆ, ನಾನು ಇದನ್ನು ರೆಡಿ ಮಾಡ್ಕೊಂಬಿಡೋಣ ಅಂತ ಟೂ ವೀಕ್ಸಿಂದ ಪ್ಲ್ಯಾನ್ ಮಾಡಿಕೊಂಡೆ. ಲಾಸ್ಟ್ ವೀಕ್ ಬಂದು ಅವ್ರಿಗೆ ಸ್ವಲ್ಪ ಕೆಲಸ ಇತ್ತು, ಆದರೂ ಹಿಂದಿನ ಭಾನುವಾರ ಒಂದು ಫಂಕ್ಷನ್ ಇತ್ತು, ಅಲ್ಲಿಗೆ ಹೋಗಿದ್ದರು. ಟೂ ವೀಕ್ಸಿಂದ ಭಾನುವಾರ ಫ್ರೀನೇ ಇರಲಿಲ್ಲ, ಅದಕ್ಕೋಸ್ಕರ ನಾನು ಲೇಟ್ ಮಾಡಿದೆ. ಈ ರಾಗಿನಲ್ಲಿ ಎಷ್ಟು ಗಲೀಜಿರುತ್ತೆ ಅಂದರೆ ತೊಳಿತಾ ಇದ್ರೂ ಬರ್ತಾನೆ ಇರುತ್ತೆ ಗಲೀಜು. ನೀವು ರಾಗಿನ ಹಾಗೆ ಯಾರಾದರೂ ಯೂಸ್ ಮಾಡ್ತಾಯಿದ್ರೆ ಒಂದು ಸಲ ತೊಳೆದ್ಬಿಟ್ಟು ನೋಡಿ ಎಷ್ಟು ಗಲೀಜಿರುತ್ತೆ ಅಂತ. ಇನ್ನೊಂದು ಸಲ ತೊಳಿದೇ ಮಾಡೋಕ್ಕೆ ಮನಸ್ಸೇ ಬರಲ್ಲ ನಿಮಗೆ, ಅಷ್ಟು ಗಲೀಜಿರುತ್ತೆ. ನಮ್ಮ ಮನೆಯಲ್ಲಿ ರಾಗಿ ಹಿಟ್ಟು ಕೂಡ ಖಾಲಿಯಾಗಿತ್ತು, ಹಾಗೆ ರಾಗಿ ಹಿಟ್ಟು ಮಾಡಿಸ್ಕೊಂಬಿಡೋಣ ಅಂತ ಹೇಳಿ ನಮ್ಮ ಹಸ್ಬೆಂಡು ರಾಗಿನೆಲ್ಲ ನೀಟಾಗಿ ತೊಳೆದು ಕೊಟ್ಟರು. ನಾನು ಟೆರೆಸ್ ಮೇಲೆ ಚೆನ್ನಾಗಿ ಬಿಸಿಲಿದ್ದಿದ್ದರಿಂದ ಒಣಗಿಸೋದಕ್ಕೆ ಹಾಕ್ತಾಯಿದ್ದೀನಿ. ಒಂದು ಎರಡು ದಿನ ಒಣಗಿಸ್ಕೊಂಡ್ರೆ ಇದು ರಾಗಿ ಹಿಟ್ಟಿಗೆ ಮತ್ತು ಸರಿ ಹಿಟ್ಟಿಗೆ ಚೆನ್ನಾಗಿರುತ್ತೆ. ನಾವು ರಾಗಿನ ತೊಳೆದಾಕೋಕ್ಕಿಂತ ಮುಂಚೆ ಮಿಲ್ಲಲ್ಲಿ ಮಾಡಿಸ್ಕೊಂಡು ಬಂದಿದ್ದೀವಿ ರಾಗಿನ. ಅದರಲ್ಲಿರೋ ಕಲ್ಲು ಮಣ್ಣು ಧೂಳೆಲ್ಲ ಸ್ವಲ್ಪ ರಿಮೂವ್ ಆಗಿರುತ್ತೆ. ನಂತರ ನೀರಲ್ಲಿ ತೊಳೆದು ಒಣಗಿಸಿದಾಗ ಅದು ಫುಲ್ ಕ್ಲೀನ್ ಆಗಿಬಿಡುತ್ತೆ. ಒಂದು ಆರು ಕೆ ಜಿಯಷ್ಟು ನಾನು ಸರಿ ಹಿಟ್ಟು ಮಾಡೋದಕ್ಕೆ ಅಂತ ಎತ್ತಿಟ್ಕೊಂಡಿದ್ದೀನಿ. ಈ ಸರಿ ಹಿಟ್ಟಿಗೆ ರಾಗಿ ಜೊತೆ ನಾನು ಸೇರಿಸ್ತಿರೋ ಇಂಗ್ರೀಡಿಯೆಂಟ್ಸು ಇಷ್ಟು ಎತ್ತಿಟ್ಕೊಂಡಿದ್ದೀನಿ. Two hundred gram two hundred gram ಅಷ್ಟು ಮೆಣಸು ಜೀರಿಗೆ, ನಂತರ ಯಾವ್ದ್ಯಾವ್ದು ಸಿಗುತ್ತೋ ಮಿಲ್ಲೆಟ್ಸ್ ಅದನ್ನೆಲ್ಲ ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಮಲ್ಟಿಗ್ರೇನ್ಸು, ಕಡಲೆಬೇಳೆ, ಈ ಇದು ಸಣ್ಣ ಜೋ ಮಿಲೆಟ್ಸಲ್ಲಿ ಒಂದು ಸಣ್ಣ ಜೋಳ ಥರ ಬರುತ್ತೆ, ಅದ್ರ ಹೆಸರು ಗೊತ್ತಿಲ್ಲ. ಸಜ್ಜೆ, ನವಣೆ, ಬಾರ್ಲಿ ಅಕ್ಕಿ, ಸಜ್ಜೆ ಇದು, ನಂತರ ಹೆಸರು ಕಾಳು, ಇದು ಬಂದು ತೊಗರಿಬೇಳೆ, ತೊಗರಿಬೇಳೆನೂ ಹಾಕ್ತಾಯಿದ್ದೀನಿ. ಉದ್ದಿನ ಕಾಳು ನನಗೆ ಸಿಪ್ಪೆ ಇರೋದು ಸಿಗಲಿಲ್ಲ, ಈ ಉದ್ದಿನ ಕಾಳು ಬರುತ್ತಲ್ಲ ಅದನ್ನೇ ಹಾಕ್ತಾಯಿದ್ದೀನಿ. ಇದು ಜೋಳ, ಈ ಜೋಳ ಬಿಳಿ ಜೋಳ, ಗೋಧಿ, ಗೋಧಿನೂ ತೊಗೊಂಡಿದ್ದೀನಿ. ಡಿಪೋನಲ್ಲಿ ಕೊಡ್ತಾರಲ್ಲ ರೇಷನ್ ಅಕ್ಕಿ, ಅದನ್ನು ತೊಳೆದು ಒಂದು ಅರ್ಧ ಕೆ ಜಿಯಷ್ಟು ತೊಗೊಂಡಿದ್ದೀನಿ. ಇದನ್ನೆಲ್ಲ ನಾವು ಅಂಗಡಿಯಿಂದ ತೊಗೊಂಬಂದರೂ ಕೂಡ ಇದರಲ್ಲಿ ಗಲೀಜು, ಕಲ್ಲು, ಮಣ್ಣು ಏನಾದರೂ ಇದ್ದರೆ ಒಂದು ಸಲ ನೋಡಿಕೊಂಡು ಆನಂತರ ಅದೇ ಕವರ್ಗೆ ಹಾಕಿ ಎತ್ತಿಟ್ಕೊಂಡಿದ್ದೀನಿ. ಸ್ವಲ್ಪ ಗಲೀಜಿರುತ್ತೆ ಒಂದೊಂದರಲ್ಲಿ. ನಂತರ ಇದೆಲ್ಲದ್ರ ಜೊತೆಗೆ ನಾನು ಡ್ರೈ ಫ್ರೂಟ್ಸ್ಗಳನ್ನ ಸೇರಿಸ್ತಾ ಇದ್ದೀನಿ. ಬಾದಾಮಿ, ವಾಲ್ನಟ್ಟು, ಗೋಡಂಬಿ ಮತ್ತು ಜಾಕಾಯಿ ಐದನ್ನು ಸೇರಿಸ್ತಾ ಇದ್ದೀನಿ. ಈ ಜಾಕಾಯಿ ಸೇರಿಸೋದ್ರಿಂದ ಮಕ್ಳಿಗೆ ತುಂಬ ಒಳ್ಳೆಯದು, ಬ್ರೈನ್ ಡೆವಲಪ್ಮೆಂಟ್ಗೆ. ಮೋಷನ್ ಪ್ರಾಬ್ಲಮ್ ಏನಾದರೂ ಇದ್ದರೆ ಅದು ಸ್ವಲ್ಪ ಕ್ಲಿಯರ್ ಆಗುತ್ತೆ. ಮಕ್ಕಳಲ್ಲಿ ಸ್ವಲ್ಪ ಡೈಜೆಷನ್ ಪ್ರಾಬ್ಲಮ್ ಇದ್ದರೆ ಅದು ಸಾಲ್ವ್ ಮಾಡುತ್ತೆ. ನಾನು ತೊಗೊಂಡಿರೋ ಇಂಗ್ರೀಡಿಯೆಂಟ್ಸ್ನೆಲ್ಲ ಇವಾಗ ಡ್ರೈ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಎರಡು ಒಲೆ ಮೇಲೂ ಎರಡು ಬಾಣಲಿ ಇಟ್ಕೊಂಡು ಬೇಗನೆ ಆಗುತ್ತೆ ಅಂತ ಎರಡು ಕಡೆಯೂ ಇಟ್ಕೊಂಡಿದ್ದೀನಿ. ಇದನ್ನೆಲ್ಲ ಹುರ್ಕೊಳ್ಳುವಾಗ ಗ್ಯಾಸ್ ಉರಿನ ತುಂಬ ಸ್ಲೋ ಆಗು ಬೇಡ, ಹೈ ಫ್ಲೇಮಲ್ಲೂ ಬೇಡ, ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ನೀಟಾಗಿ ಹುರ್ಕೋಬೇಕಾಗುತ್ತೆ. ಗ್ಯಾಸ್ ಉರಿನ ಜಾಸ್ತಿ ಇಟ್ಟರೆ ಮೇಲೆಲ್ಲ ಆಗಿರೋ ಥರ ಕಾಣಿಸುತ್ತೆ, ಒಳಗೆಲ್ಲ ಹಸಿ ಹಸಿ ಆಗೇ ಇರುತ್ತೆ. ಕೆಲವೊಂದು ಸಲ ಅಂತೂ ಸೀದೋಗೋವಂಥ ಚಾನ್ಸಸ್ಸು ಇರುತ್ತೆ. ನೋಡಿಕೊಂಡು ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ನಿಧಾನಕ್ಕೆ ಹುರ್ಕೋಬೇಕಾಗತ್ತೆ. ನೀವು ಎರಡು ಕಡೆ ಬಾಣಲಿ ಇಟ್ಕೊಂಡು ಮಾಡೋದ್ರಿಂದ ಬೇಗನೆ ಆಗಿಬಿಡುತ್ತೆ. ಆದರೆ ಎರಡು ಕಡೆಯೂ ಕಾನ್ಸಂಟ್ರೇಟ್ ಮಾಡಿ ಮಾಡಿ ಹುರ್ಕೋಬೇಕಾಗುತ್ತೆ. ತಳ ಸೀದೋದ್ರೆ ಅದು ಕಪ್ಪಗಾಗ್ಬಿಡುತ್ತೆ ರಾಗಿ, ಆವಾಗ ಸರಿ ಮುದ್ದೆ ಚೆನ್ನಾಗಿ ಬರೋದಿಲ್ಲ, ಟೇಸ್ಟು ಚೆನ್ನಾಗಿರೋದಿಲ್ಲ, ಹೆಲ್ದಿಯಾಗೂ ಇರೋದಿಲ್ಲ. ಇದನ್ನೆಲ್ಲ ಹುರ್ಕೊಂಡು ನಾನು ಒಂದು ಪ್ಲೇಟ್ಗೆ ಎತ್ತಿಟ್ಕೋತಾ ಇದ್ದೀನಿ. ರಾಗಿ ಎಲ್ಲ ಹುರ್ಕೊಂಡಿದ್ದಾದಮೇಲೆ ಇದೇ ಬಾಣಲಿಗೆ ನಾನು ಅರ್ಧ ಕೆ ಜಿಯಷ್ಟು ಬಿಳಿ ಜೋಳ, ಅರ್ಧ ಕೆ ಜಿಯಷ್ಟು ಗೋಧಿ ಇದನ್ನು ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ಇದು ಕೂಡ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಈ ಕಡೆ ಇನ್ನೊಂದು ಬಾಣಲಿಗೆ ಉದ್ದಿನಬೇಳೆ, ಹೆಸ್ರು ಕಾಳು ಇದೆರಡು ಕೂಡ ಅರ್ಧ ಅರ್ಧ ಕೆ ಜಿಯಷ್ಟೇ ತೊಗೊಂಡಿದ್ದೀನಿ. ಅಂದರೆ ಒಂದು ಇಂಗ್ರೀಡಿಯೆಂಟ್ಸ್ನ ಅರ್ಧ ಕೆ ಜಿ, ಹೆಸ್ರು ಕಾಳು ಅರ್ಧ ಕೆ ಜಿ, ಉದ್ದಿನಬೇಳೆ ಅರ್ಧ ಕೆ ಜಿ. ನೀವು ಉದ್ದಿನಬೇಳೆನ ಮೇಲೆ ಸಿಪ್ಪೆ ಇರುತ್ತಲ್ವ, ಅದನ್ನು ತೊಗೊಂಡ್ರೆ ತುಂಬ ಒಳ್ಳೆಯದು. ಆ ಸಿಪ್ಪೆಯಿಂದ ಜಾಸ್ತಿ ಫೈ ಫೈಬರ್ ಅಂಶ ಬಾಡಿಗೆ ಸೇರುತ್ತೆ. ಗೋಧಿ ಮತ್ತು ಜೋಳ ಹುರ್ಕೊಂಡು ಒಂದು ಪ್ಲೇಟ್ಗೆ ಎತ್ತಿಟ್ಕೋತಾ ಇದ್ದೀನಿ. ನಂತರ ಉದ್ದಿನಬೇಳೆ, ಹೆಸ್ರು ಕಾಳು ಹುರ್ಕೊಂಡಿದ್ದಾಯಿತು, ಅದನ್ನು ಕೂಡ ಒಂದು ಅದೇ ಪ್ಲೇಟ್ಗೆ ಎತ್ತಿಟ್ಕೋತಾ ಇದ್ದೀನಿ. ನಂತರ ಇದಕ್ಕೆ ಸಜ್ಜೆ ಅಕ್ಕಿ, ನವಣೆ ಅಂತ ಏನೋ ಇನ್ನೊಂದು ಬರುತ್ತಲ್ಲ, ಅದನ್ನು ಕೂಡ ಸೇರಿಸ್ಕೊಂಡು ಹುರ್ಕೋತಾ ಇದ್ದೀನಿ. ಇದೆಲ್ಲ ಇಂಗ್ರೀಡಿಯೆಂಟ್ಸು ನಾನು ಅರ್ಧ ಅರ್ಧ ಕೆ ಜಿ ಇಷ್ಟು ತೊಗೊಂಡಿದ್ದೀನಿ. ಜೀರಿಗೆ ಮೆಣಸು ಮಾತ್ರ two hundred gram two hundred gram ಅಷ್ಟು ತೊಗೊಂಡಿದ್ದೀನಿ. ಈ ಕಡೆ ಅಕ್ಕಿ ಮತ್ತು ಬಾರ್ಲಿ ಅಕ್ಕಿ ಅಂತ ಬರುತ್ತಲ್ಲ, ಈ ಬಾರ್ಲಿ ಅಕ್ಕಿ ಸೇರಿಸೋದ್ರಿಂದ ಮಕ್ಕಳು ವೆಯ್ಟು ಗೈನ್ ಆಗುತ್ತೆ. ಇವಾಗ ನಾನು ತೊಗರಿಬೇಳೆ ಮತ್ತು ಕಡಲೆಬೇಳೆನ ಒಟ್ಟಿಗೆ ಸೇರಿಸ್ಕೊಂಡು ಡ್ರೈ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಇನ್ನೊಂದು ಕಡೆ ಬಾಣಲೆಗೆ ಬಾದಾಮಿ, ಗೋಡಂಬಿ ಮತ್ತು ವಾಲ್ನಟ್ಟು ಇದಿಷ್ಟು ಒಟ್ಟಿಗೆ ಸೇರಿಸ್ಕೊಂಡು ಡ್ರೈ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಇದನ್ನೆಲ್ಲ ಡ್ರೈ ರೋಸ್ಟ್ ಮಾಡುವಾಗ ಫುಲ್ ಕಾನ್ಸಂಟ್ರೇಟ್ ಮಾಡಿ ಮಾಡ್ಕೋಬೇಕಾಗುತ್ತೆ. ನಿಧಾನಕ್ಕೆ ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ಕೊಂಡು ಮಾಡ್ಕೋಬೇಕು. ಸ್ವಲ್ಪ ಕಪ್ಪಗಾಗೋದ್ರೆ ಅದಷ್ಟು ಚೆನ್ನಾಗೂ ಇರೋದಿಲ್ಲ, ಹೆಲ್ದಿಯಾಗೂ ಇರೋದಿಲ್ಲ.
ಇದನ್ನೆಲ್ಲ ನಾವು ಮಾಡ್ಕೋತೀವಿ ಮನೆಯಲ್ಲಿ ಅಂದರೆ ಸ್ವಲ್ಪ ಕಷ್ಟನೇ ಆಗುತ್ತೆ. ಅದು ಮಕ್ಕಳಿರೋರ್ಗಂತೂ ತುಂಬಾ ಕಷ್ಟ. ಅವ್ರನ್ನೂ ಮೇಂಟೈನ್ ಮಾಡಿಕೊಂಡು ಇದನ್ನು ಮಾಡ್ಕೊಬೇಕು ಅಂದರೆ ಕಷ್ಟನೇ ಆಗುತ್ತೆ. ಬೇಗ ಆಗುವಂಥ ಕೆಲಸನೇ ಅಲ್ಲ ಇದು. ಸುಮಾರು ನನಗೆ ಎರಡೂವರೆ ಗಂಟೆಯಷ್ಟು ಟೈಮ್ ಹಿಡೀತು ಇದಿಷ್ಟು ಹುರ್ಕೊಳ್ಳೋವಾಗ. ನಾನು ಸುಮ್ಮನೆ ಸ್ವಲ್ಪ ಸ್ವಲ್ಪ ಮಾತ್ರ ನಿಮಗೆ ತೋರಿಸ್ತಾ ಇದ್ದೀನಿ. ಇವಾಗ ನಾನು ಜೀರಿಗೆ, ಮೆಣಸು, ಮೆಂತ್ಯನ ಹುರ್ಕೋತಾ ಇದ್ದೀನಿ. ಇದು ಮೂರನ್ನು ಸಮ ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ. ಮೆಂತ್ಯನ ತೋರಿಸಿರ್ಲಿಲ್ಲ ನಿಮಗೆ, ಸಾರಿ, ಸ್ಕಿಪ್ ಆಗಿತ್ತು ವಿಡಿಯೋ ಅದು. ಇದು ಮೂರನ್ನು ಮಾತ್ರ ಟೂ ಹಂಡ್ರೆಡ್ ಟೂ ಹಂಡ್ರೆಡ್ ಗ್ರಾಮಷ್ಟು ತೊಗೊಂಡಿದ್ದೀನಿ. ಇನ್ನು ಬಾಕಿ ಉಳಿದಿರೋ ಬೇಳೆಕಾಳುಗಳು ಮತ್ತು ಮಿಲ್ಲೆಟ್ಸ್ನ ಎಲ್ಲ ಅರ್ಧ ಅರ್ಧ ಕೆ ಜಿಯಷ್ಟು ತೊಗೊಂಡಿದ್ದೀನಿ. ರಾಗಿನ ಮಾತ್ರ ಆರು ಕೆ ಜಿಯಷ್ಟು ತೊಗೊಂಡಿದ್ದೀನಿ. ಈ ಜಾಕಾಯಿನ ಐದು ತೊಗೊಂಡು ಅದನ್ನು ಕಲ್ಲಲ್ಲಿ ಚೆಚ್ಚಿ ಈ ರೀತಿ ಪೀಸ್ಗಳನ್ನ ಮಾಡಿಕೊಂಡು ಅದನ್ನು ಸ್ವಲ್ಪ ಬಿಸಿ ಮಾಡಿಕೊಂಡೆ. ನಂತರ ಹುರ್ಕೊಂಡಿರೋ ಎಲ್ಲ ಇಂಗ್ರೀಡಿಯೆಂಟ್ಸ್ನು ಒಟ್ಟಿಗೆ ಸೇರಿಸ್ಕೊಂಡು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ದುಡ್ಡೆಲ್ಲ ಜಾಸ್ತಿ ಆಗುತ್ತೆ ಇದನ್ನೆಲ್ಲ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳೋರಿಗೆ ನಾನು ಇದಿಷ್ಟು ಮಾಡ್ಕೊಳ್ಳೋದಕ್ಕೆ ಎರಡು ಸಾವಿರ ಅಷ್ಟು ಖರ್ಚಾಯಿತು ನನಗೆ. ಹೊರಗಡೆ ಹೋಗಿ ಬಟ್ಟೆ ತೊಗೊಳತ್ತೀವಿ ಅಂದರೆ ಸಾವಿರಾರು ರೂಪಾಯಿ ಖರ್ಚು ಮಾಡ್ತಾರೆ. ಆದರೆ ಊಟದ ವಿಷಯದಲ್ಲಿ ಸ್ವಲ್ಪ ಜನ ಹಿಂದು ಮುಂದೆ ನೋಡ್ತಾರೆ, ಖರ್ಚಾಗ್ಬಿಡುತ್ತೆ ಅಂತ. ಆದರೆ ಆರೋಗ್ಯ ಕೆಟ್ಟಾಗ ಹಾಸ್ಪಿಟ್ಲಿಗೆ ಹೋಗಿ ಸಾವಿರಾರು ರೂಪಾಯಿ ಖರ್ಚು ಮಾಡಬೇಕಾಗತ್ತೆ. ಯೋಚನೆ ಮಾಡಿ ಯಾವುದು ಬೆಟರ್ ಅಂತ ನಿಮಗೆ. ಮನೆಯಲ್ಲಿ ಪಿಸ್ತಾ ಇತ್ತು, ಅದನ್ನು ಟೂ ಹಂಡ್ರೆಡ್ ಗ್ರಾಮಷ್ಟು ಸೇರಿಸ್ಕೊಂಡಿದ್ದೀನಿ. ಆ ಪಿಸ್ತಾ ರೋಸ್ಟೆಡ್ ಆಗಿರೋದ್ರಿಂದ ಅದನ್ನೇನು ಹುರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಇದನ್ನು ರೆಡಿ ಮಾಡಿ ಇಟ್ಕೊಳ್ಳೋದ್ರಿಂದ ನಮ್ಗೆ ಎಷ್ಟು ಬೆನಿಫಿಟ್ ಇದೆ ಅಂದರೆ, ಇದರಲ್ಲಿ ಹೆಚ್ಚು ನ್ಯೂಟ್ರಿಷನ್ನು, ಮಲ್ಟಿಗ್ರೈನು ಎಲ್ಲ ಜಾಸ್ತಿ ಇರೋದ್ರಿಂದ ನಮ್ಮ ಬಾಡಿಗೆ ಬೇಕಾದ ಪೋಷಕಾಂಶ ನಮಗೆ ಇದರಲ್ಲಿ ಸಿಗುತ್ತೆ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಎಲ್ಲರೂ ತಿನ್ಬೋದು. ತುಂಬ ಹೆಲ್ದಿ ಫುಡ್ ಅಂತಲೇ ಹೇಳ್ಬೋದು ಇದನ್ನು. ನಾವು ಇದನ್ನೆಲ್ಲ ಹುರ್ಕೋತೀವಲ್ಲ, ಅವತ್ತೇ ಮಿಲ್ಲಲ್ಲಿ ಬೀಸಿಸ್ಕೊಂಡು ಬರಬೇಕು ಹಿಟ್ಟನ್ನು. ಇದನ್ನೆಲ್ಲ ಹುರ್ಕೊಂಡಿರೋದ್ರ ಬಿಸಿ ಸ್ವಲ್ಪ ಕಡಿಮೆ ಆಗಬೇಕು, ಬೆಚ್ಚಗಾಗಿರುತ್ತಲ್ಲ ಆವಾಗ ಬಾಕ್ಸ್ ಒಳಗಡೆ ಹಾಕ್ಕೊಂಡು ಬೀಸಿಸ್ಕೊಂಡು ಬರಬೇಕು. ಎರಡು ಬಾಕ್ಸ್ ಆಗಿದೆ ನೋಡಿ. ನಮಗೆ ಇದು ಒಂದು ಮೂರು ತಿಂಗ್ಳಿಗಾಗುತ್ತೆ. ಇದನ್ನು ತುಂಬ ನುಣ್ಣಗೆ ಬೀಸಿಸ್ಕೊಂಬರ್ಬೇಕು, ದಪ್ಪ ಇರಬಾರ್ದು ಹಸಿಟ್ಟು. ನಮ್ಮ ಪಾಪುಗೆಲ್ಲ ಸರಿ ಮಾಡಿ ತಿನ್ನಿಸೋದ್ರಿಂದ ನುಣ್ಣಗೆ ಬೀಸಿಸ್ಕೊಂಬರ್ತೀವಿ. ನಮ್ಮ ದೊಡ್ಡ ಮಗಳು ಕೂಡ ಒನ್ ಟೈಮ್ ಸರಿ ಮಾಡಿಕೊಡ್ತೀನಿ ಇದರಲ್ಲಿ, ದಿನದಲ್ಲಿ ಒನ್ ಟೈಮ್ ತಿಂತಾಳೆ. ಇದನ್ನು ಮೂರು ತಿಂಗಳ ಕಾಲ ಹೇಗೆ ಸ್ಟೋರೇಜ್ ಮಾಡ್ಕೊಳ್ಳೋದು ಅಂತ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಯಾವುದೇ ಫ್ರಿಜ್ಜಿನ ಅವಶ್ಯಕತೆ ಇಲ್ಲ, ಯಾವುದೇ ಥರ ಸ್ಮೆಲ್ಲು ಬರೋದಿಲ್ಲ, ಯಾವುದೇ ಥರ ಹುಳನೂ ಆಗೋದಿಲ್ಲ ಹಿಟ್ಟು. ಕೆಲವೊಬ್ಬರು ಕೇಳ್ತಾರೆ, ಅಷ್ಟೊಂದು ಮಾಡಿಟ್ಕೊಂಡ್ರೆ ಹುಳ ಆಗೋದಿಲ್ವಾ, ವಾಸನೆ ಬರೋದಿಲ್ವಾ, ಹಾಳಾಗೋದಿಲ್ವಾ ಅಂತ. ಸುಮಾರು ನಾನು ಮೂರು ವರ್ಷದಿಂದ ನಾನು ಈ ರೀತಿ ಮಾಡ್ಕೋತಾ ಇದ್ದೀನಿ. ಒಂದಿನವೂ ಅದು ಹಾಳಾಗಿಲ್ಲ, ವೇಸ್ಟು ಮಾಡಿಲ್ಲ ನಾನು. ನಾವು ಜರಡಿ ಆಡಿಸುವಾಗ ಈ ರೀತಿ ಒಂದು ಕಪ್ ತೊಗೊಂಡು ಕಪ್ ಸಹಾಯದಿಂದ ಈ ರೀತಿ ಜರಡಿ ಮಾಡಿಕೊಂಡಾಗ ಅದು ಪ್ಲೇಟ್ ಒಳಗಡೆ ಮಾತ್ರ ಬೀಳುತ್ತೆ. ಕೌಂಟ್ರ್ ಟಾಪ್ ಮೇಲೆಲ್ಲ ಕ್ಲೀನ್ ಮಾಡೋ ಅವಶ್ಯಕತೆಯೇ ಇರೋದಿಲ್ಲ.
ನೋಡಿ, ಜರಡಿ ಮಾಡಿಕೊಂಡು ಅದೇ ಬಾಕ್ಸ್ಗೆಲ್ಲ ಸೇರಿಸ್ಕೊತಾ ಇದ್ದೀನಿ. ಇದನ್ನು ನಾನು ಹೇಗೆ ಸ್ಟೋರೇಜ್ ಮಾಡ್ತೀನಿ ಅಂತ ನೋಡಿ. ಈ ಒಂದು ಬಾಕ್ಸ್ ಫುಲ್ಲಾಗಿರೋ ಸರಿ ಹಿಟ್ಟನ್ನು ನಾನು ಅರ್ಧ ಬಾಕ್ಸಾಗಿ ಮಾಡ್ತೀನಿ. ಹೇಗೆ ಅಂದರೆ ನೋಡಿ, ಈ ಥರ ಅಂಗೈ ಮತ್ತು ನಮ್ಮ ಬೆರಳುಗಳ ಸಹಾಯದಿಂದ ಈ ರೀತಿ ಹಿಟ್ಟನ್ನು ಪ್ರೆಸ್ ಮಾಡಿ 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 ಒಳಗೆ ಸ್ವಲ್ಪನೂ ಗಾಳಿ ಸೇರ್ಕೊಳ್ಳದೆ ಇರೋ ಥರ ಫುಲ್ ಟೈಟ್ ಆಗೋವರೆಗೂ ಇದನ್ನು ಪ್ರೆಸ್ ಮಾಡ್ತಾನೇ ಇರ್ತೀನಿ. ಈ ರೀತಿ ಮಾಡೋಕ್ಕಿಂತ ಮೊದಲು ನಮ್ಮ ಕೈಗಳನ್ನ ಹ್ಯಾಂಡ್ ವಾಶ್ ಮಾಡಿಕೊಂಡು ನೀಟಾಗಿ ಒಂದು ಬಟ್ಟೆ ತೊಗೊಂಡು ಒರೆಸ್ಕೋಬೇಕು. ಕೈಯಲ್ಲಿ ಸ್ವಲ್ಪನೂ ನೀರಿನಂಶ ಇರಬಾರ್ದು. ಆನಂತರ ಈ ರೀತಿ ಪ್ರೆಸ್ ಮಾಡ್ಕೋಬೇಕು ಹಿಟ್ಟನ್ನು. ನೋಡಿ, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನು ಪ್ರೆಸ್ ಮಾಡಿ ಈ ರೀತಿ ಅರ್ಧ ಬಾಕ್ಸಷ್ಟು ಮಾಡ್ಕೊಂಡಿದ್ದೀನಿ. ಈ ಹಿಟ್ಟನ್ನು ನೀವು ಫ್ರಿಜ್ಜಲ್ಲಿಡೋ ಅವಶ್ಯಕತೆಯೇ ಇಲ್ಲ. ಯಾಕೆಂದರೆ ಫ್ರಿಜ್ಜಲ್ಲಿಟ್ಟು ಮಕ್ಳಿಗೆ ಸರಿ ಮಾಡಿ ತಿನ್ನಿಸೋದ್ರಿಂದ ತುಂಬ ಡೇಂಜರಸ್ಸು, ಫುಡ್ ಪಾಯ್ಸನ್ ಆಗೋ ಥರ ಚಾನ್ಸಸ್ ಎಲ್ಲ ಇರುತ್ತೆ. ರೂಮ್ ಟೆಂಪ್ರೇಚರಲ್ಲೇ ಮೂರು ತಿಂಗಳು ಇಟ್ಕೊಬೋದು ಇದನ್ನು. ಎಲ್ಲ ಕಾಳುಗಳನ್ನೂ ಹುರ್ಕೊಂಡಿರೋದ್ರಿಂದ ಅದು ಹುಳ ಬೀಳೋ ಚಾನ್ಸಸ್ ಇಲ್ಲ. ಈ ರೀತಿ ಸ್ಟೋರ್ ಮಾಡಿದಾಗ ಅದು ಫ್ರೆಶ್ನೆಸ್ ಆಗೇ ಇರುತ್ತೆ. ನಾವು ಪ್ಯಾಕಿಂಗ್ ಪ್ಲಾಸ್ಟಿಕ್ ಬ್ಯಾಗಲ್ಲಿ ಯಾವ ಥರ ಮಾಡ್ತೀವಿ ಅದೇ ರೀತಿಯೇ ಡೈಲಿ ಯೂಸ್ಗೆ ಅಂತ ಒಂದು ಬಾಕ್ಸ್ಗೆ ಹಾಕಿ ಎತ್ತಿಟ್ಕೊಂಬಿಡಿ. ಯಾವಾಗಲೂ ಆ ದೊಡ್ಡ ಬಾಕ್ಸ್ನೇ ಓಪನ್ ಮಾಡ್ತಾಯಿದ್ರೆ ಸ್ವಲ್ಪ ಫ್ರೆಶ್ನೆಸ್ ಹಾಳಾಗ್ಬಿಡುತ್ತೆ ಬೇಗ. ಹುರ್ಕೊಳ್ಳೋದ್ರಲ್ಲೂ ನಾವೇನಾದರೂ ಮಿಸ್ಟೇಕ್ ಮಾಡಿದ್ರೆ ಅದು ಹಸಿ ಹಸಿ ವಾಸನೆ ಇರೋದು, ಅದೇನಾತ ಆ ಥರ ಏನಾದರೂ ಇದ್ದರೆ ಹುಳ ಬೀಳೋದು, ಬೇಗ ಕೆಡೋದು, ಆ ಥರ ಚಾನ್ಸಸ್ ಇರುತ್ತೆ. ಇದು ಎರಡು ಟಿಪ್ಸನ್ನು ಫಾಲೋ ಮಾಡಿ. ನೀವು ಈ ಸರಿ ಹಿಟ್ಟನ್ನು ಮಾತ್ರ ಅಲ್ಲ, ಬೇರೆ ಹಿಟ್ಟುಗಳು ಅಕ್ಕಿ ಹಿಟ್ಟು, ರಾಗಿ ಹಿಟ್ಟು ಅದನ್ನೆಲ್ಲ ಇದೇ ರೀತಿ ಟೈಟಾಗಿ ಒಂದು ಬಾಕ್ಸಲ್ಲಿ ತುಂಬಿಟ್ಕೊಂಡ್ರೆ ತುಂಬ ದಿನ ಬಳಸ್ಕೊಬೋದು.
ರಾಮ ಸೀತಾರಾಮ ರಾಮ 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 ಸೀತಾರಾಮ ರಾಮ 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 ಸೀತಾರಾಮ ರಾಮ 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 ಸೀತಾರಾಮ.
ಕೆಲವೊಂದು ಸಲ ನೈಟ್ ಊಟ ಬೇಡ ಅನಿಸ್ತಿರುತ್ತೆ. ಇನ್ನು ಕೆಲವೊಂದು ಸಲ ಬೆಳಗ್ಗೆ ಟಿಫನ್ ಮಾಡೋದು ತುಂಬ ಲೇಟ್ ಆಗಿಬಿಡುತ್ತೆ. ಸಂಡೇ ಆಗಿರ್ಬೋದು ಅಥವಾ ಬೇರೆ ದಿನದಲ್ಲಿ ಏನಾದರೂ ಕೆಲಸ ಇದ್ದಾಗ ಟಿಫನ್ ಮಾಡ್ಕೊಳ್ಳೋದು ಲೇಟಾದರೆ ಇದರಲ್ಲಿ ಗಂಜಿ ಮಾಡಿಕೊಂಡು ಕುಡಿದ್ಬಿಡ್ತೀವಿ. ಬೇಗನೂ ಆಗಿಬಿಡುತ್ತೆ, ಹೆಲ್ದಿಯಾಗೂ ಇರುತ್ತೆ. ನಾನು ನಮ್ಮ ಹಸ್ಬೆಂಡು ಇಬ್ಬರೂ ಕುಡಿತೀವಿ. ಅದು ಅಲ್ದಿರ ನಮ್ಮ ಸಿರಿಮಾಗೆ ಕೂಡ ದಿನದಲ್ಲಿ ಒಂದು ಟೈಮ್ ಅವಳಿಗೂ ಕೂಡ ಕೊಡ್ತೀನಿ. ನೈಟ್ ಆಗಿರ್ಬೋದು ಇಲ್ಲ ಬೆಳಗ್ಗೆ ಆಗಿರ್ಬೋದು, ಅವಳು ಚೆನ್ನಾಗಿ ಇಷ್ಟಪಟ್ಟು ತಿಂತಾಳೆ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಹೊಸಬ್ರು ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿರೋ ಬೆಲ್ಲೈಕಾನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ಪ್ರತಿ ವಿಡಿಯೋ ನೋಟಿಫಿಕೇಷನು ನಿಮ್ಮ ಫೋನಿಗೆ ಬರುತ್ತೆ. Thanks for watching.